ಶಿಕ್ಷಕನ ಅಮಾನತನ್ನು ಖಂಡಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನಿಡಗುಂದಿ ಗ್ರಾಮದ ಶಾಲಾ ಶಿಕ್ಷಕನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಅವರು ಅಮಾನತುಗೊಳಿಸಿದ್ರು. ಶಾಲಾ ಕೊಠಡಿಯ ಮಂಜೂರಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳ ಅವರನ್ನ ಅಮಾನತುವನ್ನ ಮಾಡಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆ ಶಿಕ್ಷಕನನ್ನ ಬಿಇಒ ಅವರು ಅಮಾನತುಗೊಳಿಸಿದ್ರು. ವೀರಣ್ಣ ಮಡಿವಾಳರ್ ಅಮಾನತುಗೊಂಡ ಶಾಲಾ ಶಿಕ್ಷಕ ವೀರಣ್ಣ ಮಡಿವಾಳರ್ ಬರೋ ತನಕ ನಾವು ಕೊಠಡಿ ಒಳಗೆ ಹೋಗುವುದಿಲ್ಲ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದರು. ವರದಿ ಶಂಕರಗೌಡ ಹಚ್ಚಡದ್.
ಎಷ್ಟನೇ ತಪ್ಪಿ ನೀವು? ಎಷ್ಟನೇ ಕ್ಲಾಸ್
ಆರು
ಸರ್?
ಆರು ಏಳು.
ಎಲ್ಲ ಮಿಕ್ಸ್ ಅದ ರೀ. ಹಲೋ.
ನಾವು ನಮ್ಮ ಸರ್ ಬರ್ತಕ ನಾವು ಊಟ ಮಾಡೋದಿಲ್ರಿ. ನಾವು ಸಾಲಿ ಒಳಗೆ ಎಂಟ್ರಿ ಕೊಡೋದಿಲ್ ಬಿ ರೀ. ನಾವು ಮನಿ ಮನಿ ಕೀಲಿ ಹಾಕೊಂಡ್ ಹೋಗ್ಬಿಡ್ತೇವ್. ನಾವು ಸಾಲ್ಯಾಗ ಬಿ ಬರಂಗಿಲ್ರಿ.
ಹಂಗ್ ಮಾಡಿದ್ರೆ ಹೆಂಗಮ್ಮ? ಬರ್ತಾರೆ ಈಗ. ನೀವು ಆತರ ವಿದ್ಯಾರ್ಥಿಗಳಾಗಿ ಮಾಡಬಾರ್ದು. ಎಲ್ಲರೂ ಶಿಕ್ಷಕರು ಒಂದೇ.
ಮತ್ ನಮ್ ಸರ್ಗಳು ಬರ್ಬೇಕ್ಲಕ್ರಿ, ಅವ್ರ ಹೆಡ್ ಮಾಸ್ತರ್ ಅದಾರ್ರಿ.
ಅಲ್ಲಮ್ಮ ಸರ್, ಅಲ್ಲ
ಇಲ್ಲಿ ಬನ್ನಿ.
ಸರ್ ಬಂದಾಗ ಊಟ ಮಾಡ್ತೇವ್ರಿ.
ಇಲ್ವಾ?
ಅವ್ರ ಸರ್ಗಳು ಬರ್ಲ್ರಿ. ಈಗ ನಾವ್ ಇಂಥ ಊಟ ಮಾಡೋರ್ ಇರ್ಲಿಕ್ಕ ನಾವ್ ಊಟನ ಮಾಡಂಗಿಲ್ರಿ ನಾವು.
ರಾತ್ರಿ ಇಲ್ಲೇ ಕುಂತಿದ್ದಲ್ಲ.
ಹಂಗೆಲ್ಲ ಮಾಡ್ಬಾರ್ದು.
ಹಠ ಮಾಡಬಾರ್ದು ಹಂಗೆಲ್ಲ.
ಸರ್ ಬಂದ್ ಮ್ಯಾಕ ಊಟ ಮಾಡೋರಿ. ಇರ್ಲಿಕ್ಕ ಇಲ್ಲೇ ಕುಂಡ್ರಾವ್ರ ನಾವು.
ರಾತ್ರಿ ಆದ್ರೆ ಇಲ್ಲೇ ಕುಂತೈತಿ.
ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರ ನಾವು. ನಮ್ ಸರ್ಗಳು ಬರ್ತಕ ರಾತ್ರಿ ಆದ್ರೂನು ಇಲ್ಲೇ ಕುಂತೇವ್ರ ನಾವು.
ಆಯ್ತಾಯ್ತಮ್ಮ, ಮಾಡ್ಬೇಕು.
ನಮ್ ಸರ್ ನೀವು ಕಳಸ್ರಿ.
ಅವ್ರು ಏನ್ ಮಾಡ್ಯಾರ?
ನೀವು ಆಯ್ತು,
ಅವ್ರ ಏನ್ ತಪ್ಪ ಮಾಡ್ಯಾರ್ರಿ? ನಮಗೋಸ್ಕರ ಕೊಟ್ಟ ಕೊಠಡಿ ಕೇಳಿದ್ಕ ಅವ್ರನ್ನ ಇದ್ ಮಾಡ್ಯಾರ್ರಿ. ಅವ್ರನ್ನ ಕಳ್ಸ್ರಿ ಇಲ್ಲಿ ನಮ್ಗ, ನಮ್ ಸರ್ ಒಂದ್ ಕಳ್ಸ್ರಿ ನೀವು.
ಕೊಠಡಿಗಳು ಕೊಟ್ಟಿದೀವಿ ಅಂತ ಅವ್ರಿಗೆ ಹೇಳಿದೀವಲ್ಲಪ್ಪ ಅವ್ರಿಗೆ.
ಮತ್ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ರಿ? ಅವ್ರದ್ದು ಏನ್ ತಪ್ಪೈತ್ರಿ?
ಅಲ್ಲ, ಕೊಟ್ಟಿದೀವಿ ಅಂತ ಹೇಳಿದೀವಲ್ಲ, ಆದ್ರೂ ಅವ್ರು ಮತ್ತೆ ಪ್ರತಿಭಟನೆ ಮಾಡ್ತಾರಲ್ಲಮ್ಮ, ಮಾಡ್ಬಾರ್ದಲ್ಲ ತಪ್ಪು.
ಮತ್ ನಾವ್ ಹೊರಗ್ ಕುಂಡ್ರದಾಗೈತ್ರಿ ಇಲ್ಲ, ಅದಕ್ಕ ಅವ್ರ ಇದ್ ಮಾಡ್ಯಾರ್ರಿ ಪ್ರತಿಭಟನೆ. ಇರ್ಲಿಕ್ಕ ಅವ್ರ ಯಾಕ ಅವ್ರದ್ದೇನ್ ತಪ್ಪೈತ್ರಿ? ಇಲ್ಲಿ ಸ್ಪಾಟಿಗೆ ಬರ್ರಿ ನೀವು, ನಮ್ ಸಾಲಿಗ್ ಬರ್ರಿ, ಬರ್ರಿ ನಮ್ ಸಾಲಿಗ್ ನೀವು.
ಆಯ್ತು.
ಧಿಕ್ಕಾರ ಧಿಕ್ಕಾರ ಬಿಒ ಆಫೀಸ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಬಿಒ ಆಫೀಸ್ಗೆ ಧಿಕ್ಕಾರ.
ನಮಗ್ರಿ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿ ನಾ ಸೆವೆಂತ್ ಕ್ಲಾಸ್ ಓದ್ತಾದನ್ರಿ.
ಎಷ್ಟನೇತಿ ಎಷ್ಟನೇತಿ?
ಮತ್ ನಮ್ಗ್ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವ್ ಊಟ ಮಾಡಂಗಿಲ್ರಿ. ಮತ್ ನಾವ್ ಸಾಲಿ ಬರಂಗಿಲ್ರಿ. ಅವ್ರ ಬಂದ್ರ ಅಷ್ಟ ಬರಾರಿ, ಇರ್ಲಿಕ್ಕ ನಾವ್ ಸಾಲಿಗೆ ಬರಂಗಿಲ್ರಿ. ಮತ್ತ ಅವ್ರೆಲ್ಲಾ ನಮ್ ನಮಗೋಸ್ಕರ ಬಾಳ ಕಷ್ಟ ಪಟ್ಟಾರ್ರಿ. ನಮ್ಗೆಲ್ಲಾ ಬ್ಯಾಡ್ಜ್ ರೀ, ಅರಿವ್ರಿ ಎಲ್ಲಾ ಅವ್ರ ರೊಕ್ಕಲಿಂದನ ನಮ್ಗೆಲ್ಲಾ ಇದ್ ಮಾಡ್ಯಾರ್ರಿ. ಮತ್ ಬಾಳ ಕಷ್ಟ ಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ ಈಗ ಬಿ ಆಫೀಸ್ ಫೋನ್ ಮಾಡತ್ತಾರ, ಅವ್ರ ಏನ್ ಇದ್ ಮಾಡ್ಬಾರ್ರಿ. ನಮ್ ಸರ್ಗಳು ಈ ಕಡೆ ಕಳಸಲ್ರಿ. ಆಯ್ತ್, ನಾವ್ ಊಟ ಮಾಡ್ತಾವ್ರಿ. ಇರ್ಲಿಕ್ಕ ನಾವ್ ಇದನ್ನ ಸಾಲಿಗೆ ಬರಂಗಿಲ್ರಿ. ನಾವ್ ಹೊರಗ ಕುಂಡ್ರವ್ರಿ. ನಮ್ಗ ನಮಗೋಸ್ಕರ ಕೊಠಡಿ ಕೇಳಿದ್ಕ್ರಿ ನಮ್ ಸರ್ ಒಂದ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ ಸರ್ ಯಾಕ ಸಸ್ಪೆಂಡ್ ಮಾಡ್ಯಾರ್ರಿ? ನಮ್ ಸರ್ಗಳ್ ಏನ್ ತಪ್ಪೈತ್ರಿ? ನಮ್ ಸರ್ಗಳ್ರಿ ನಮಗೋಸ್ಕರ ನಾವ್ ಹೊರಗ್ ಕುಂಡ್ರಂತೆ ನಮ್ಗ ಕೊಠಡಿ ಮೂರ್ ಕೊಠಡಿ ಬೇಡಿದ್ಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರಿಗೆ ಅವ್ರನ್ನ ಯಾಕ ಅವ್ರದ್ ಏನ್ ತಪ್ಪೈತ್ರಿ?
ಇಲ್ಲ, ಈಗ ಏನಾಗ್ಬೇಕಾಗಿತ್ತೆ?
ಅವ್ರ ನಮಗ್ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರ ಬಂದ್ರ ಅಷ್ಟೇ ಊಟ ಮಾಡ್ಯಾರ, ನಾವ್ ಇರ್ಲಿಕ್ಕ ಮಾಡಂಗಿಲ್ರಿ.
ಈಗ ಬಿ ಒ ಬಿ ಒ ಸರ್ ಜೋಡಿ ಮಾತಾಡ್ತೀನಿ, ಏನಂತ ಮಾತಾಡಿ ನಿಮ್ದು?
ಅವ್ರ ನನಗ ಹಂಗ್ ಮಾಡ್ಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡ್ಬಾರ್ದು ಅಂತಾರ. ನಮ್ ಸರ್ ಒಂದ್ ಕಳಸಲ್ರಿ ಪೈಲ ಅವ್ರ. ನಮ್ ಸರ್ಗಳು ಏನ್ ತಪ್ಪ ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಟ್ಟರಿ ಅದ್ರ ಸಂಬಂಧ?
ನಮ್ ಸರ್ಗಳು ಬರ್ಲ್ರಿ ಅಂತ ನಾವ್ ಊಟ ಮಾಡವ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ? ಅವ್ರದ್ ಏನ್ ತಪ್ಪೈತ್ರಿ?
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ ಡ್ಯೂಟಿ ಮಾಡಕ್ಕೆ?
ಈಗ ಬಾ ಒಂದ್ ಹತ್ತ್ ಹದಿನೈದ್ ವರ್ಷ ಆತ್ರಿ.
ನಿಮ್ಮ ಹೆಸ್ರು?
ವಾಣಿ ಸುನಿಲ್ ಕಾಂಬ್ಳಿ.